ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ ಗುರು. ಸಿರಾಜ್ ಅಣ್ಣ, ಟಾಮ್ ಕರ್ನ್ ಎಲ್ಲ ಆಟಗಾರರು ಕೂಡ RCB ತಂಡಕ್ಕೆ ಎಂಟ್ರಿ ಕೊಟ್ಟಾಯ್ತು ಅಂತ ಹೇಳಬೇಕು. ಆದರೆ ವಿರಾಟ್ ಕೊಹ್ಲಿ ನೆನ್ನೆ ಎಂಟ್ರಿ ಕೊಟ್ಟರು ಅಂತ ಹೇಳಬೇಕು. ಪ್ರಾಕ್ಟೀಸ್ ಕೂಡ ಮಾಡಿದ್ದಾರೆ ಅಂತ ಹೇಳಬೇಕು. ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ದಾರೆ. ಕಿಂಗ್ ಕೊಹ್ಲಿ ವಿಶ್ವ ದಾಖಲೆ ಮಾಡ್ರಿ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ವಿರಾಟ್ ಕೊಹ್ಲಿ ಮತ್ತು ಫ್ಯಾಫ್ ಇಬ್ಬರು ಕೂಡ ಬೆಂಕಿ ಬ್ಯಾಟಿಂಗ್ ಆಡಿದ್ದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದ್ದಾರೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆನ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಡ್ತಿದ್ದಂಗೆ ಎಲ್ಲ RCB ಅಭಿಮಾನಿಗಳು ಹುಚ್ಚೆದ್ದೋದ್ರು ಅಂತ ಹೇಳ್ಬೇಕು ರೀ. ಎಲ್ಲ ಬಂದಂಗೆ ಖುಷಿ ಆಗೋಯ್ತು. ಅರ್ಧ ಆನೆ ಬಲ, ಮುಕ್ಕಾಲು ಆನೆ ಬಲ ಬಂದಂಗೆ ಆಯ್ತು ಅಂತ ಹೇಳ್ಬೇಕು RCB ತಂಡದಲ್ಲಿ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಎಂಟ್ರಿಗೆ ಅಷ್ಟೊಂತರ ಜನ ಅಭಿಮಾನಿಗಳು ಕಾಯ್ತಿದ್ರು ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಯಾವಾಗ, ವಿರಾಟ್ ಕೊಹ್ಲಿ ಯಾವಾಗ, ವಿರಾಟ್ ಕೊಹ್ಲಿ ಬರ್ತಾರ ಬರ್ದಿಲ್ವ ಅಂತ ಎಲ್ಲರೂ ಕೂಡ ಕೂತು ಕಮೆಂಟ್ಸಲ್ಲಿ ಕಮೆಂಟ್ ಮಾಡ್ತಿರೋ ಅಂತ ಹೇಳ್ಬೇಕು. ನನ್ನ ಅಕೌಂಟ್ಗೆ ಅಂತಲ್ಲ ಗುರು, RCB official ಅಕೌಂಟ್ಗೆ ಅಷ್ಟೊಂದು ಕಮೆಂಟ್ ಮಾಡ್ತಿರೋ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬರ್ತಾರ ಬರೋದಿಲ್ವ ಅಂತ. ವಿರಾಟ್ ಕೊಹ್ಲಿ ಫೈನಲಿ ಎಂಟ್ರಿ ಕೊಟ್ಟು ನೆನ್ನೆ ಅಂತ ಹೇಳ್ಬೇಕು. ಬಂದ ಕೂಡ ಪ್ರಾಕ್ಟೀಸಲ್ಲಿ ಭರ್ಜರಿ ಭಯಂಕರವಾಗಿ ಬ್ಯಾಟಿಂಗ್ ಆಡಿದ್ರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ಬೇಕು ಗುರು. ಯಾವ ರೀತಿ ಆಟ ಆಡಿದ್ರಪ್ಪ ವಿರಾಟ್ ಕೊಹ್ಲಿ ಅಂತ ಅಂದ್ರೆ ಗುರು ಮತ್ತು ಫ್ಯಾಫ್ ಪ್ಲಸ್ ಅವರು ಗುರು 128 ರನ್ ಪಾರ್ಟ್ನರ್ಶಿಪ್ ಬಂದಿದೆ ಅಂತ ಹೇಳ್ಬೇಕು ಇಬ್ಬರ ನಡುವೆ. ಅದರಲ್ಲಿ ವಿರಾಟ್ ಕೊಹ್ಲಿ ಮೇನ್ ಪಾರ್ಟು ಅಂತ ಹೇಳ್ಬೇಕು ಗುರು. ಅಂದರೆ ಮೇನ್ ಪಾತ್ರ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. 88 ರನ್ಸ್ ಎಷ್ಟಿಸಿ ವಿರಾಟ್ ಕೊಹ್ಲಿ ಅವರು ಔಟ್ ಆದ್ರು ಅಂತ ಹೇಳ್ಬೇಕು ಅವರು. ಇದರಲ್ಲಿ ಗುರು 8 ಸಿಕ್ಸ್ ಇತ್ತು ಅಂತ ಹೇಳ್ಬೇಕು. ಕೇವಲ 4 4 ಅಂತ ಹೇಳ್ಬೇಕು. ಸಿಕ್ಸ್ ಮೇಲೆ ಒತ್ತು ಕೊಡ್ತಿದ್ದಾರೆ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಮತ್ತೆ ಫ್ಲಾಪ್ ಟು ಪ್ಲಸ್ ಅವರು ವಿರಾಟ್ ಕೊಹ್ಲಿ ಔಟ್ ನಂತರ ಅವರು ಓಪನ್ ಅಪ್ ಅಂತ ಹೇಳ್ಬೇಕು. ಅವರು ಕೂಡ 60 ರನ್ ಎಸೆದರು ಅಂತ ಹೇಳ್ಬೇಕು. ಕೇವಲ 38 ಬಾಲಲ್ಲಿ 60 ರನ್ ಎಸೆದರು ಅಂತ ಹೇಳ್ಬೇಕು. ಇದರಲ್ಲಿ 3 ಸಿಕ್ಸ್ ಇತ್ತು ಮತ್ತು 4 4 ಇತ್ತು ಅಂತ ಹೇಳ್ಬೇಕು. ಇಬ್ಬರ ಜೊತೆ ಆಟ ಚೆನ್ನಾಗಿ, ಓಸನ್ನು ಕೂಡ ಚೆನ್ನಾಗಿ ಇವರಿಬ್ಬರಿಂದಲೇ ಮ್ಯಾಚ್ ಗೆಲ್ತು ಅಂದ್ರೆ ತಪ್ಪಾಗಲ್ಲ ಓಸಲ್ಲಿ RCB ತಂಡದ್ದು ಅಂತ ಹೇಳ್ಬೇಕು. ಸುಮಾರು ಮ್ಯಾಚ್ಗಳು ಇವರಿಬ್ಬರೇ ಕೂಡ ಗೆಲ್ಸಿದ್ದಾರೆ ಅಂತ ಹೇಳ್ಬೇಕು. ಸೋಲೋ ಮ್ಯಾಚ್ಗಳೆಲ್ಲ ಗೆಲ್ಸಿದ್ರು ನಮ್ಮ RCBಯ ಹುಲಿಗಳು ಓಪನರ್ಸ್ ಅಂತ ಹೇಳ್ಬೇಕು. ಈ ವರ್ಷ ಕೂಡ ಇವರೇ ಓಪನರ್ಸ್ ಆಗಿ ಬರೋ ಸಾಧ್ಯತೆ ಹೆಚ್ಚಾಗಿದೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನೀವೇ ಹತ್ರ ಕಳ್ಸಿ ಕಮೆಂಟ್ ಮಾಡಿ. ಇವರಿಬ್ಬರೇ ಓಪನ್ ಅಪ್ ಆಗಿ ಬರಬೇಕಾದ್ರೆ ಓಪನರ್ಸ್ ಆಗಿ ಇವರಿಬ್ಬರೇ ಎಂಟ್ರಿ ಕೊಡಬೇಕಾದ್ರೆ ನಾನು 22ನೇ ತಾರೀಕು ಶುರು ಆಗುತ್ತೆ. ಇನ್ನೇನು ಅಷ್ಟು ದಿವಸ ಎಲ್ಲ ಗುರು, 3 ದಿವಸ ಇರೋದು ಅಂತ ಹೇಳ್ಬೇಕು. 22ನೇ ತಾರೀಕು IPL ಶುರು ಶುರು ಶುರು. ಅದು ಮೊದಲನೇ ಪಂದ್ಯ ಯಾರು ಗುರು ನಮ್ಮ ತಲೆಗೆ ಸೈಕ್ ಮಾಡೋಂಥ ಪಂದ್ಯಗಳು RCB CSK, RCB RCB RCB. ನಮಗೆ RCBನೇ ಗುರು, ಆ ಟೀಮ್ ಹೆಸರೇ ಬೇಡ ನಮಗೆ, RCB CSK ಅಷ್ಟೇ ಗುರು. ಕೂಗ್ ಬರ್ತಾ ಇರಬೇಕು RCB RCB. ಏನಂತೀರಾ, ಗೆಲ್ತಾ ಇರಬೇಕು ನಮ್ಮ RCB ತಂಡ ಗುರು. ಕಪ್ಪು ವುಮೆನ್ಸ್ ಟೀಮ್ ಹೊಡೆದಾಗೈತೆ, ನಮ್ಮ ಮೆನ್ಸ್ ಟೀಮ್ ಯಾವಾಗ ಗುರು ಒಳ್ಳೇದು. ಈ ವರ್ಷ ಅದು ನನಸು ಮಾಡಲೇಬೇಕು. ಕಾದಿ ಕಾದಿ 16 ವರ್ಷ ಸುಸ್ತಾಗೈತೆ. ವುಮೆನ್ಸೇ ಹೊಡೆದಾಯ್ತು ಗುರು. ಹೆಣ್ಮಕ್ಳು ಸ್ಟ್ರಾಂಗ್ ಗುರು ಅಂತ ಪ್ರೂವ್ ಮಾಡ್ಕೊಂಡು ಈಗ RCB ತಂಡ ಗೆಲ್ಲಬೇಕು.